ನಮ್ಮ ಹುಡುಗ ಊರಿಗೆ ಬಂದಿದ್ದೀನಿ, ಮೂವಿ ಕರೀತಾನೆ. ಅಯ್ಯೋ, ಬೇಕ್ರಿಲಿ ಐಟಮ್ ತಗೊಂಡೆ. ಈಗ ನಮ್ಮ ಅಣ್ಣನ ಮಗಳು, ಅವಳಿಗೆ ಇನ್ನೂ ಎಷ್ಟು ಎರಡು ವರ್ಷ ಏನು ಹೊಸಿ ಮಾತಾಡ್ತಾಳ. ಈಗಿನ ಜನ್ರೇಷನಲ್ಲಿ ಮಕ್ಳುಗಳು ಜಾಸ್ತಿ ಸ್ಪೀಡ್ ಗುರು. ಇದೇನಿದು ಇಷ್ಟು ಉದ್ದ ಕಟ್ಕೊಂಬಿಟ್ಟಾನೆ? ಆ ಲೈನಿಗೆ ಟಚ್ ಆಗಲ್ವಾ ಅಣ್ಣ? ಆ ಲೈನ್ ಟಚ್ ಆಗಲ್ವಾ ಏನೋ? ಅದಕ್ಕೆ ಮೇಲೆ ಎತ್ತುತ್ತಾ ಇರೋದು. ಹ್ಞೂ ಇದು ಹೊಸ್ದಾಗಿರೋ ಬಂಕು, ಒಳ್ಳೆ ಮೈಲೇಜ್ ಬರ್ತದೆ. ಮೋಸ್ಟ್ಲಿ ನನ್ನ ಅನಿಸಿಕೆ ಎಚ್ ಪಿಗಿನ್ನ ಭಾರತ್ ಪೆಟ್ರೋಲಿಯಂ ಅದು ಜಾಸ್ತಿ ಮೈಲೇಜ್ ಬರುತ್ತೆ. ಪರವಾಗಿಲ್ಲ, ಚೆನ್ನಾಗೈತೆ ನಾನು ಹಾಕ್ಸಿರೋ ಪ್ರಕಾರ. ಇದೇ ಮಧ್ಯದಲ್ಲಿ ನಾಯಿ ಮರಿ ಕುಂಡ್ರಸ್ಕೊಂಡೋಯ್ತವ್ರೆ. ನಾಯಿ ಮರಿನಾ ಅದು? ಏನಿರ್ಬೋದು? ನಾಯಿ ಮರಿನೇ ಆ ಕಡಿಕ ಏನದು? ಯಾವುದೋ ಗೊಂಬೆ ಗುರು. ಥೂ, ನಾನು ನಾಯಿ ಮರಿ ಅನ್ಕೊಂಬಿಟ್ಟೆ. ಆ ನಾಯಿ ಮರಿ ಅಲ್ಲಿ ಕೂತ್ಕೊಂಡ್ರೆ ಸತ್ತೋಯ್ತದ ಬಿಟ್ಟು. ಟೆಡ್ಡಿ ಬೇರ್, ಟೆಡ್ಡಿ ಬೇರ್ ಅಂತ ಇಂಗ್ಲೀಷಲ್ಲಿ ಅಂತಾರಲ್ಲ ಅದು. ನಮ್ಮೂರ ಕಡೆ ಹೆಂಗೆ ಜನರು ಅಂದರೆ ಇಲ್ಲೋಡಿ ಅಷ್ಟೇ, ರೋಡ್ ಅಂತೂ ನೋಡಲ್ಲ ಹೆಂಗೆ ಹೋಯ್ತವ್ರೆ. ನಿಮ್ಮೂರ ಕಡೆ ಹಿಂಗೇನಾ? ಅಲ್ಲೋಡಿ ನಾನು ಹೆಂಗೆ ಹಾರ ನೋಡಿಲಿ. ಹಾಂ, ನೋಡಿದ್ರು ಅವ್ರು ಮಾತ್ರ ನೋಡ್ರಿ, ಇಪ್ಪತ್ತರ ಮೇಲೆ ಹತ್ತಲ್ಲ, ಇಪ್ಪತ್ತರ ಮೇಲೆ ಹತ್ತಲ್ಲ, ಇಪ್ಪತ್ತು ರೂಪಾಯಿ ಅಂದರೆ ಇಪ್ಪತ್ತು ಕೆಳಗಡೆ ಇಳಿಯಲ್ಲ, ನಿಧಾನಕ್ಕೆ ಹೋಯ್ತಾರೆ. ಹೋಗನ್ ಹೆಂಗಾರ ಹೋಗ್ಲಿ ಅಂತ. <laughs> ಇದು ಜಲ್ದಿಗೆರೆ ಮಾತ್ರ. ಮ ಭಾನುವಾರದೊತ್ತಂತೂ ಮಿಸ್ ಇಲ್ಲ ಗುರು ಊಟ. ಅಂದರೆ ಸೋಮವಾರ ಶನಿವಾರ ಏನೋ, ಶನಿವಾರನೂ ಇರ್ಬೋದು ನನ್ನನ್ಸಿಕೆ. ಸೋಮವಾರ ಒಂದು ದಿವಸ ಬಿಟ್ಟು ಇನ್ಯಾವಾಗಲೂ ನಾನ್ ವೆಜ್ಜು ನಾನ್ ವೆಜ್ಜು. ನಾಮಕರಣ ಮಾಡೋರು ನಾಮಕರಣ ಮಾಡ್ತಾರೆ. ಆಮೇಲೆ ಭಕ್ತ ಅಂದರೆ ದೇವರಿಗೆ ಹರಕೆ ಹೊತ್ಕೋತಾರಲ್ಲಪ್ಪ ಅಂಥವ್ರು ಅಲ್ಲಿ ಬಾಡಿಗೆಗೆ ತಗೊಂಡು. ಇಲ್ಲೊಂದು ಹೊಸ ಲಕ್ಷ್ಮೀ ವೆಂಕಟೇಶ್ವರ ಡೈನಿಂಗ್ ಹಾಲ್. ಹ್ಞೂ ಏನೇನು ಇಂಪ್ರೂವ್. ಇಲ್ಲೊಂದು ಚೌಟ್ರಿ ಬೇರೆ ಆಗೈತೆ ಪಕ್ಕದಲ್ಲಿ, ನಮ್ಮದೇ ಸೈಟ್ ಇರೋದು. ಯಾವ್ದು ಗೊತ್ತಾ? ಇಲ್ಲಿಂದ ಎಲ್ಲಿ ಒಂಥರ ಕಾಂಪೌಂಡ್ ಥರ ಕಾಣ್ತಿದೆಯಲ್ಲ, ಇಲ್ಲಿಂದ ಇತ್ತಾಗೆ ನಾಲ್ಕು ಸೈಟ್ ನಮ್ಮದೇ. ನಂಬ್ತೀರಾ? ತಗೊಳಲ್ಲ. ಎಲ್ಗುರು ದುಡ್ಡು ಬರ್ತದೆ ತಗೊಳಕ್ಕೆ. ಇದೇ ಹೊಸ ಚೌಟ್ರಿ, ಮದುವೆ ಆಗೋರು ಬಂದು ಇಲ್ಲೇ ಆಗಿ ಕಮ್ಮಿ ದುಡ್ಡಿಗೆ. ಇದ್ಯಾವುದೋ ಓಲ್ಡ್ ಟೆಂಪಲ್ಲು, ಸಖತ್ತಾಗೈತೆ, ಆದರೂ ದೇವ್ರೈತೆ.